ನಮಸ್ಕಾರ ವೀಕ್ಷಕರೇ, ನಾನು Channagouda bilikichadii Kannada YouTube channel. ಇವತ್ತಿನ ಹೊಸ ಮಾಹಿತಿ ಏನಂದರೆ, gruhalaxmi ಯೋಜನೆಯ ಸ್ಟೇಟಸ್ ಚೆಕ್ ಮಾಡುವ ಬಗ್ಗೆ ಹೊಸ ವೆಬ್ಸೈಟ್ ಲಿಂಕ್ ಬಿಡುಗಡೆ. ಇದೀಗ gruhalaxmi ಯೋಜನೆಯ ಪ್ರತಿ ಕಂತಿನ ಹಣ ಜಮಾವಣೆ ಆಗಿದೆಯೋ ಇಲ್ಲೋ ಎಂಬುದರ ಬಗ್ಗೆ 12 ಅಂಕೆಯ ರೇಷನ್ ಕಾರ್ಡ್ ನಂಬರ್ ಬಳಸಿ ಚೆಕ್ ಮಾಡುವ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಈ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಮಾಹಿತಿ ಕಣಜ ವೆಬ್ಸೈಟ್ನಿಂದ gruhalaxmi ಯೋಜನೆಯ ಅರ್ಜಿಯ ಸ್ಥಿತಿ, ಅಪ್ಲಿಕೇಶನ್ ಇನ್ಫಾರ್ಮೇಷನ್ ಮತ್ತು ಪ್ರತಿ ತಿಂಗಳ ಹಣ ವರ್ಗಾವಣೆ ವಿವರವನ್ನು ತಿಳಿಯಲು ಹೊಸ ವೆಬ್ಸೈಟ್ ಲಿಂಕ್ ಬಿಡುಗಡೆ ಮಾಡಲಾಗಿದೆ. ಅದರ ಮೂಲಕ ನಿಮ್ಮ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈ ವೆಬ್ಸೈಟ್ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರುತ್ತೇನೆ. ಡೈರೆಕ್ಟ್ ನೀವು ಅಲ್ಲಿ ಕ್ಲಿಕ್ ಮಾಡಿ ತಿಳಿದುಕೊಳ್ಳಬಹುದು. ರೇಷನ್ ಕಾರ್ಡ್ ನಂಬರ್ ಬಳಸಿ gruhalaxmi ಹಣ ಜಮಾ ಬಗ್ಗೆ ಮಾಹಿತಿ ತಿಳಿಯುವ ಸ್ಟೆಪ್ ಬೈ ಸ್ಟೆಪ್ಸ್ ಇನ್ಫಾರ್ಮೇಷನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಗೂಗಲ್ಗೆ ಹೋಗಿ ಮೊದಲಿಗೆ ಇಂಟರ್ನೆಟ್ ಆನ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಗೂಗಲ್ ಕ್ರೋಮ್ ಬ್ರೌಸರ್ಗೆ ಹೋಗಿ, ಹೋದ್ಮೇಲೆ ಇಲ್ಲಿ ಸರ್ಚ್ ಬಾರ್ನಲ್ಲಿ ಮಾಹಿತಿ ಕಣಜ, MAHITI, ಮಾಹಿತಿ ಕಣಜ ಅಂತ KANAJA, ಮಾಹಿತಿ ಕಣಜ ಅಂತ ಟೈಪ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ಅಲ್ಲಿ ಮತ್ತೊಂದು ಹೋಮ್ ಪೇಜ್ ಓಪನ್ ಆಗ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ಮೇಲೆ ಸ್ವಲ್ಪ ಕೆಳಗೆ ಸ್ಕ್ರಾಲ್ ಮಾಡಿ. ಇದರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತೆ ಇಲಾಖೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅದರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಸ್ವಲ್ಪ ಜೂಮ್ ಮಾಡಿ gruhalaxmi application ಸ್ಥಿತಿ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ಮೇಲೆ ಇನ್ನೂ ಸ್ವಲ್ಪ ಜೂಮ್ ಮಾಡಿ. ಇದರಲ್ಲಿ 12 ಅಂಕೆಯ ಈ ಹೊಸ ರೇಷನ್ ಕಾರ್ಡ್, ಹಳೆ ರೇಷನ್ ಕಾರ್ಡ್ ನಂಬರ್ಗೆ ಕಾರ್ಡ್ನಲ್ಲಿ 12 ಅಂಕೆಯ ಡಿಜಿಟ್ ಇರುವುದಿಲ್ಲ. ಈ ಹೊಸ ರೇಷನ್ ಕಾರ್ಡ್ನಲ್ಲಿ 12 ಅಂಕೆಯ ಡಿಜಿಟ್ ಇರುತ್ತದೆ. ಆ ನಂಬರನ್ನು ಅದರಲ್ಲಿ ಹಾಕಬೇಕು. ಸಬ್ಮಿಟ್ ಮಾಡಿ. ಮಾಡಿದ ತಕ್ಷಣ ಒಂದು ಪೇಜ್ ಓಪನ್ ಆಗ್ತದೆ. ಇದರಲ್ಲಿ ಅಪ್ಲೈ ಡೇಟ್, ಯಾವ ಅಪ್ಲಿಕೇಶನ್ ಅಪ್ಲೈ ಮಾಡಿದರೆ ನೀವು, ಸ್ಟೇಟಸ್, ಆಮೇಲೆ ಅಪ್ರೂವ್ ಆಗಿದೆ ಇಲ್ಲವೋ, ಅಪ್ರೂವ್ ಡೇಟ್ ಯಾವಾಗ ಆಗಿದೆ, ಪೇಮೆಂಟ್ ಆ್ಯಂಡ್ ಅಮೌಂಟ್. ಇದರಲ್ಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಯಾವ ತಿಂಗಳಲ್ಲಿ ಇವರಿಗೆ ಈ ಅರ್ಜಿದಾರರಿಗೆ ಒಂದನೇ ಕಂತಿನ ಮೊದಲನೇ ಕಂತಿನ ಹಣ ಮಾತ್ರ ಸಿಕ್ಕಿರುತ್ತದೆ, ಮುಂದಿನ ಕಂತಿನ ಹಣ ಸಿಕ್ಕಿರುವುದಿಲ್ಲ. ಸಪೋಸ್ ಎಲ್ಲ ಕಂತಿನ ಸಿಕ್ಕಿದ್ರೆ ನೀವು ಎಲ್ಲ ಇಲ್ಲಿ ಮಾಹಿತಿ ಬರ್ತದೆ. ಮಂತ್ ಯಾವ ಡೇಟ್ ಸಿಕ್ಕಿದೆ ಮತ್ತು ಅಮೌಂಟ್ ಎಷ್ಟು, ಇದರಲ್ಲಿ ನೀವು ಎಲ್ಲ ಕಂತಿನ ಹಣ ವಿವರವನ್ನು ಪ್ರತಿ ತಿಂಗಳು ನೀವು ಚೆಕ್ ಮಾಡ್ತಾ ತಿಳಿದುಕೊಳ್ಳಬಹುದು. ಸಪೋಸ್ ಇಲ್ಲಿ ಯಾವುದೇ ವಿವರವನ್ನು ತೋರಿಸದಿದ್ದರೆ ಅದರ ಅರ್ಥ ನಿಮಗೆ ಈ ಯೋಜನೆಯಲ್ಲಿ ಹಣ ಜಮಾ ಆಗಿರುವುದಿಲ್ಲ. ಅರ್ಜಿದಾರರು ಗೊಂದಲಕ್ಕೆ ಒಳಗಾಗದೆ ಒಮ್ಮೆ ನಿಮ್ಮ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಚೇರಿಗೆ, ಅಂದರೆ CDPO ಆಫೀಸಿಗೆ ಭೇಟಿ ಮಾಡಿ ನಿಮ್ಮ ಅರ್ಜಿಯ ಸ್ಥಿತಿಯ ಕುರಿತು ವಿಚಾರಿಸಬಹುದು. ಅಲ್ಲಿ ನಿಮಗೆ ಬೇಕಾದ ಎಲ್ಲ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈ ರೀತಿ ತಮಗೆ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೆ ಶೇರ್ ಮಾಡಿ. ಧನ್ಯವಾದಗಳು.